ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಮಸ್ಕಾರ ಎಲ್ಲ ನಮ್ಮ ಟಿ ವಿ ಚಾನಲ್ ಅವ್ರಿಗೆ. ಬೆಳಗ್ಗಿಂದ ಇಲ್ಲಿ ಕಾಯ್ದು ಇದು ಮಾಡಿದಾರ. ಟಿ ವಿ ಟಿ ಎಲ್ಲ ಟಿ ವಿನವರು ನನ್ನ ಶಕ್ತಿ, ನನಗೆ ಹೆಸರು ಕೊಟ್ಟಿದ್ದವರು ಯಾರಂದರೆ ನಮ್ಮ ಮೀಡಿಯಾದವರು. KGF Babu ಅಂತ ಯಾರು ಯಾರಿಗೂ KGF Babu ಯಾರಂತ ಯಾರಿಗೂ ಗೊತ್ತಿರಲಿಲ್ಲ. ಅಂಥದ್ದಲ್ಲಿ ನಮ್ಮ ಎಲ್ಲ ಚಾನಲ್ಗಳವರು ನನಗೆ ಹೆಸರು ಕೊಟ್ಟರು, KGF Babu ಅಂತ ಹೆಸರು ಕೊಟ್ಟರು. ಅದು ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಮೇನ್ ವಿಷಯಕ್ಕೆ ಬರ್ತೀನಿ. ಇದು ಅಮಿತಾಬ್ ಬಚ್ಚನ್ ಗಾಡಿ ಮತ್ತು ಆಮೀರ್ ಖಾನ್ ಗಾಡಿ, ಎರಡು ಗಾಡಿನೂ ನಾನು ಅವರು ಸೆಲೆಬ್ರಿಟಿ ಗಾಡಿ, ಅದು ನನಗೆ ಒಂದು ಶೋಕಿ, ಅದು ತಗೊಂಡಿದ್ದೆ ತಗೊಂಡಿದ್ದೆ ಇದಕ್ಕೆ ಲೈಫ್ ಟೈಮ್ ಟ್ಯಾಕ್ಸ್ ಮಹಾರಾಷ್ಟ್ರದಲ್ಲಿ ಕಟ್ಟಿದ್ದೀವಿ. ಒಂದು ಐವತ್ತು ಲಕ್ಷ ಕಟ್ಟಿದ್ದೀವಿ, ಒಂದು ಮೂವತ್ತೈದು ಲಕ್ಷ ಕಟ್ಟಿದ್ದೀವಿ. ಆದರೆ ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ಬರುತ್ತಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಆಫೀಸು ಬಾಂಬೆದಲ್ಲಿದೆ. ಬಾಂಬೆ ಆಫೀಸಲ್ಲಿ ಈಗ ಎರಡು ಗಾಡಿನೂ ಟ್ರಾನ್ಸ್ಫರ್ ಆಗಿರುತ್ತೆ. ಆವಾಗ ಆವಾಗ ಹದಿನೈದು ದಿವಸ ಇಲ್ಲಿರುತ್ತೆ, ಹದಿನೈದು ದಿವಸ ಅಲ್ಲಿರುತ್ತೆ. ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ಬೆಳಗ್ಗೆ commissioner J transport commissioner Shobha madam ಅವರು ಬಂದು ನಮ್ಮ ಮನೆಗೆ ಇಮಿಡಿಯೇಟ್, ನನಗೆ ನೋಟಿಸ್ ಇಲ್ಲ, ಏನಿಲ್ಲ, ಇನ್ಫಾರ್ಮೇಷನ್ ಇಲ್ಲ, ಅವ್ರು ಬಂದರು. ಬಂದು ಬಾಬು ಅವರೇ, ಇದು ನಿಮ್ಮ ಗಾಡಿ ಮೇಲೆ ಕರ್ನಾಟಕ ಟ್ಯಾಕ್ಸ್ ಬರ್ತದೆ, ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಅವರು ಕೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ಮನವಿ ಮಾಡಿ, ಅಮ್ಮ ನಾನು ಒಂದು deputed M L C Congress ಪಾರ್ಟಿಯಿಂದ, ಆಮೇಲೆ ಚಿಕ್ಕಪೇಟ್ ಪಾರ್ಟಿಯಿಂದ independent deputed M L A ನಾನು ನಾನು ನಾಲ್ಕು ಜನಕ್ಕೆ ನ್ಯಾಯ ಹೇಳೋವನು, ನನಗೆ ಯಾರೂ ನ್ಯಾಯ ಹೇಳೋ ಅವಶ್ಯಕತೆ ಇಲ್ಲ. ಏನು ಬಾಕಿ ಇದೆ ಆನ್ the spot ನಾನು ನಿಮ್ಮನ್ನು ಬಾಕಿನ ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀನಿ ಅಂತೇಳಿ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಬ್ಯಾಂಕ್ ಮ್ಯಾನೇಜರ್ ಕರೆಸಿ ಅವ್ರಿಗೆ ಇಮಿಡಿಯೇಟಾಗಿ ಹತ್ತೊಂಬತ್ತು ಲಕ್ಷ ಚಿಲ್ಲರೆ ಒಂದು, ಹದಿನೆಂಟು ಲಕ್ಷ ಚಿಲ್ಲರೆ ಒಂದು, ಎರಡು ಡಿ ಡಿ ಎರಡು ಗಾಡಿದು ಟ್ಯಾಕ್ಸ್ ಕಟ್ಟಿ ಅವ್ರಿಗೆ ಗೌರವ ಕೊಟ್ಟು ನಾನು ಕಳಿಸಿದ್ದೀನಿ. ನನ್ನನ್ನು ನೋಡಿ ಎಲ್ಲ ಕರ್ನಾಟಕದ ಜನ, ನಾವು ನನಗೆ ಗೊತ್ತಿಲ್ದಂಗೆ ಈ ತಪ್ಪು ಮಾಡಿದ್ದೀನಿ. ಇವಾಗ ನಾನು ಹೇಳಿ ಹೇಳ್ತೀನಿ, ಅದರ್ ಸ್ಟೇಟ್ ಗಾಡಿಗಳು ಯಾವ್ದ್ಯಾವ್ದಿದ್ರೆ ನಮ್ಮ ಕರ್ನಾಟಕದಲ್ಲಿ ನೀವೇ ಖುದ್ದಾಗಿ ಹೋಗಿ ಜಾಯಿಂಟ್ ಕಮಿಷನರ್ ಶೋಭಾ ಮೇಡಮ್ ಹತ್ರ ಹೋಗಿ, ಎಲ್ಲ ಡೆಲ್ಲಿ ರಿಜಿಸ್ಟರ್ ಆಗಲಿ, ಮಹಾರಾಷ್ಟ್ರ ರಿಜಿಸ್ಟರ್ ಆಗಲಿ, ಎಲ್ಲರೂ ಹೋಗಿ ಶೋಭಾ ಮೇಡಮ್ಗೆ ಮತ್ತು ರಮೇಶ್ ಅಂತ ನಮ್ಮ ಆರ್ ಟಿ ಆಫೀಸರ್ ಬನ್ನಿ ಸಾಹೇಬ್ರೆ, ಬೆಳಗ್ಗೆ ಕ ಅವರೇ ಬಂದು ನಮಗೆ ಬುದ್ಧಿ ಮಾತು ಹೇಳಿದ್ದಾರೆ.
ಇವ್ರಿಗೆ ಹೋಗಿ ಯಾರ್ಯಾರು ಗಾಡಿಗಳು ತಗೊಂಡಿದ್ದಾರೆ, ಮಹಾರಾಷ್ಟ್ರ ಗಾಡಿ ಆಗಲಿ, ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿ ಆಗಲಿ, ಏನಾದರೂ ಟ್ಯಾಕ್ಸ್ ಬಾಕಿ ಇದ್ದರೆ ಕರ್ನಾಟಕದಲ್ಲಿ ಹೋಗಿ ಇವ್ರಿಗೆ ಭೇಟಿ ಮಾಡಿ, ನೀವೇ ವಾಲಂಟಿಯಾಗಿ ಹೋಗಿ ಟ್ಯಾಕ್ಸ್ ಕಟ್ಟಿ ಆ ಕರ್ನಾಟಕ ನಂಬರ್ನ ಚೇಂಜ್ ಮಾಡಿ. ಈ ದುಡ್ಡನ್ನ ನಾವು ಇಲ್ಲಿ ಕಟ್ಟೋದು ಡಬಲ್ ಟ್ಯಾಕ್ಸ್ ಆಗಲ್ಲ. ಈ ದುಡ್ಡು ಯಾವ ಸ್ಟೇಟಲ್ಲಿ ನಾವು ಗಾಡಿ ತಗೊಂಡಿರ್ತೀವಿ ಆ ಸ್ಟೇಟಲ್ಲಿ ಬಂದು ಕಟ್ಟಿರೋ ಟ್ಯಾಕ್ಸು ಇಲ್ಲಿ ಕಟ್ಟಿದ್ರೆ ಅಲ್ಲಿಂದ ನಮಗೆ ರೀಫಂಡ್ ಬರುತ್ತೆ. ಇದು ಏನು ಡಬಲ್ ಟ್ಯಾಕ್ಸ್ ಅಲ್ಲ, ಏನು ನಮ್ಗೆ ಟ್ಯಾಕ್ಸ್ ಹೋಗೋದಿಲ್ಲ. ಮಹಾರಾಷ್ಟ್ರದಲ್ಲಿ ಅಮಿತಾಬ್ ಬಚ್ಚನ್ ಗಾಡಿಗೆ ಟ್ಯಾಕ್ಸ್ ಕಟ್ಟಿದ್ದೀವಿ, ಅವ್ರು ಅಲ್ಲಿ ಕಟ್ಟಿದ್ದೀವಿ. ಆ ದುಡ್ಡನ್ನ ಇಲ್ಲಿ ನಾವು ಹತ್ತೊಂಬತ್ತು ಲಕ್ಷ ಕಟ್ಟಿದ್ರೆ ನಮಗೆ ಅಲ್ಲಿ ಐವತ್ತು ಲಕ್ಷ ನಾವು ಅವ್ರಿಗೆ ಟ್ಯಾಕ್ಸ್ ಕಟ್ಟಿದ್ದೀವಿ. ಆ ಟ್ಯಾಕ್ಸ್ನ ಐವತ್ತು ಲಕ್ಷ ನಮಗೆ ವಾಪಸ್ ಬರುತ್ತೆ. ನಾವು ಏನು illegal K G F Babu illegal ಮಾಡಿಲ್ಲ, ಗೊತ್ತಿಲ್ದಂಗೆ ತಪ್ಪಾಗಿದೆ, ಅದನ್ನು ತಪ್ಪನ್ನ ಸರಿ ಮಾಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ. ಎಲ್ಲ ನಮ್ಮ ಮೀಡಿಯಾದವ್ರಿಗೆಲ್ಲ ನನಗೆ ಹೆಸರು ಕೊಟ್ಟಿದ್ದು KGF Babu ಎಲ್ಲರಿಗೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಂದನೆಗಳು, ನಮಸ್ಕಾರ.